ಯಾವನಿಗೆ ಹೇಳ್ತಿ ಮರ ನೀನು?
ನಿಧಾನಕ್ಕೆ ಮಾತಾಡು ಅದ್ನೇ. ಏನ್ ಹೇಳು?
ಯಾರ ಹತ್ರ ಏನ್ ಮಾತಾಡ್ತೀರ?
ರೈತರು ನಾವು
ಅಣ್ಣ ನಾವು ರೈತ ಅಣ್ಣ.
ಸೋಕಿ ಮಾಡ
ಅಣ್ಣ ಹೇಳುರ ತೆಗಿತೀವಿ, ತೆಗಿಯಲ್ಲ ಅಂದ್ರೆ ಅವಾಗ ಮಾತಾಡಿ. ತೆಗಿದ್ವಿ ತಾನೆ.
ಗೊತ್ತಾ ನಿಮಗೆ?
ಎಂತ ಗಲಾಟೆ ಆಗಿದೆ?
ಇಲ್ಲ, ಸುಮ್ಮನೆ ನ್ಯೂಸೆನ್ಸ್ ಮಾಡ್ತಾ ಇದ್ರು ಅವರು. ಸೊ
ಫ್ಯೂಯಲ್ ಪಂಪ್ ಹೊಲ್ಟೋಗ್ಬಿಡುತ್ತೆ.
ಎನಿ ಟೈಮ್ ಇರುತ್ತೆ.
ಹಾ, ಏನೋ ಇವತ್ತು ನೋಡ್ಕೊಂಡಿಲ್ಲ ಬಿಡಿ, ಹೋಗ್ಲಿ. ತಡೆಯೋಣ, ಪೆಟ್ರೋಲ್ ಖಾಲಿ ಆಗಿತ್ತು, ಹಾಕ್ತಾ ಇದ್ವಿ. ಸೈಡಲ್ಲಿ ಹಾಕಿದೀವಿ, ತಡೆಯೋಣ ಒಂದ್ ಸೆಕೆಂಡು. ತೆಗಿಯೋವರೆಗೂ ತಡ್ಕೊಳ್ಳೋಣ, ಹೋಗ್ಲಿ. ಅಯ್ಯೋ ಅಯ್ಯೋ, ಒಂದ್ ನಾಲ್ಕು ಆರು ತಿಂಗಳು ಬಿಡ್ದು ಯಾವ ಗುರು ತೆಗಿಯೋವರೆಗೂ.
ಸರಿ ಗುರು, ಗಾಡಿ ಹಾಳಾಗಿದೆ ತಾನೆ, ಗಾಡಿ ಹಾಳಾಗಿದೆ ತಾನೆ ಮಾರಾಯ. ಸೈಡಿಗೆ ಹಾಕಿಲ್ವಾ ಅದು ಗಾಡಿ? ಎಲ್ಲಿ ಸೈಡಲ್ಲಿ ಹಾಕ್ಲ ಗಾಡಿ? ಅಲ್ಲ, ನಿಧಾನಕ್ಕೆ ಮಾತಾಡಿ ಗುರು, ಅಲ್ಲ ನಿಧಾನಕ್ಕೆ ಮಾತಾಡಿ ನೀವು. ನಡಿ ಸ್ಟೇಷನ್ ಏನ್ ಮಾತಾಡ್ತಾ ಇದ್ದೀರಾ ನೀವು?
ನಿಮ್ಮ ಅಪ್ಪನ ಟೆಸ್ಟ್ ಇಟ್ಟಿದಲ್ಲಿ ನಿಮ್ಮ ಅಪ್ಪ ಇಟ್ಟಿದ?
ಏ ಅಪ್ಪ ಪಪ್ಪ
ಅಣ್ಣ
ಮಾತಾಡಿ ನೀವು.
ಮಾತಾಡಕ್ ಹೋಗ್ಬೇಡ, ಕರೆಕ್ಟಾಗಿ ಮಾತಾಡು.
ನೀ ಕರೆಕ್ಟಾಗಿ ಮಾತ್ರ ಬುಚ್ಚು.
ಅಣ್ಣ ಏ
ಮಾತಾಡಕ್ಕೆ ನಿಧಾನಕ್ಕೆ ಮಾತಾಡು ಅದ್ನೇ.
ಯಾವನಿಗೆ ಹೇಳ್ತಿ ಮರ ನೀನು?
ಏನ್ ಹೇಳು?
ಯಾರ ಹತ್ರ ಏನ್ ಮಾತಾಡ್ತಾ
ಏನು ಏನ್
ಯಾರ
ಏನ್ ಮಾಡ್ತೀಯ ನೀನ್?
ಮಾಡ್ತೀಯಾ?
ಸಾಧನೆ ಮಾಡ್ತೀಯ?
ಏನ್ ಮಾಡೋದಲ್ಲ, ಕರೆಕ್ಟ್ ಆಗಿ ಮಾತಾಡಿ.
ನಿಧಾನ. ಏ
ಮುಚ್ಕೊಂಡು ಹೋಗ್ರಿ, ನಿಮ್ ಜಾಸ್ತಿ ಮಾತಾಡಬೇಡ. ನೀವಂತೂ ಬರ್ರಿ.
ಅಣ್ಣ ಒಂದ್ ನಿಮಿಷ, ತೆಗೀರಿ ಅಂದಾಗ ತೆಗಿತೀವಿ ನಾವು, ತೆಗಿಯಲ್ಲ ಅಂತ ಹೇಳಿಲ್ಲ.
ಯಾರು ಮಾತಾಡ್ತೀರ?
ಯಾಕೆ ತೊಂದರೆ ಮಾಡ್ತೀಯ ಅಂತ?
ಅಲ್ಲ
ಏಯ್,
ಏ
ಸರಿ ಇರೋದಿಲ್ಲ.
ಮೈ ಮುಟ್ತಾ ಇಲ್ಲ, ಯಾರು ಮುಟ್ತಾ ಇರೋದು?
ಒಂದು ಗಳಿಗೆ ಸಾವಿರ ಜನ ಸೇರಿಸ್ತೀವಿ ಇಲ್ಲಿ.
ಯಾರು ಯಾರು ಮುಟ್ತಾ ಇರೋದು ಮೈ?
ಲೋಕಲಿಸ್ಟಿಗೆ ಯಾಕೆ ತೊಂದರೆ ಮಾಡ್ತೀಯ ನೀನು? ಬರೀ ದೂರ
ಏ ಅಣ್ಣ, ಯಾರು ದುರಂಕಾರವಾಗಿ ಮಾತಾಡ್ತಿಲ್ಲ, ತಡ್ಕೋ ಇಲ್ಲಿ ಒಂದ್ ನಿಮಿಷ ನಿಧಾನ. ಓಕೆ
ನಮ್ಗೆ ಸಾವಿರಾರು ಕೆಲಸ ಇದೆ ಗೊತ್ತಾಯ್ತಾ?
ಹ್ಞೂ ಅಣ್ಣ, ತೆಗಿ ಅಂದ ಅಣ್ಣ ನಾವು ರೈತ ಅಣ್ಣ.
ನಾವು ರೈತರು, ನಾವು ತಿನ್ನ ಸೋಕಿ ಮಾಡ
ಅಣ್ಣ ನಾವು ದುಡ್ದೆ ಅಣ್ಣ, ದುಡ್ದೆ ಅಣ್ಣ. ಇದ್ ಮಾಡಿ ಇಲ್ಲಿ ಕೇಳ್ರಿ ಇಲ್ಲಿ.
ತಾಕತ್ತಿದ್ರೆ ನೋಡು ನೀನು,
ತೋ
ಏನು ಏನು
ನೀನ್ ನೋಡು, ನೀನು ನೀನ್ ನನ್ನ ಮೈ ಮುಟ್ಟು ನೋಡೋಣ.
ಮೈ ಯಾರು ಮುಟ್ಟಲ್ಲ ಇಲ್ಲಿ. ಒಂದ್ ನಿಮಿಷ ಅಣ್ಣ, ಇಲ್ಲಿ ಕೇ ಇಲ್ಲಿ ಕೇಳಿಸ್ಕೊ ಇಲ್ಲ ಅಣ್ಣ.
ಕರೆಕ್ಟಾಗಿ ಮಾತಾಡ್ದು. ಸೈಡ್ ಬೇಡಿ, ಸೈಡ್ ಹಾಕೊಳ್ಳಿ.
ಒಂದ್ ನಿಮಿಷ ಹೇಳುರ ತೆಗಿತೀವಿ, ತೆಗಿಯಲ್ಲ ಅಂದ್ರೆ ಅವಾಗ ಮಾತಾಡಿ. ತೆಗಿದ್ವಿ ತಾನೆ, ತೆಗು.
ನೀವು ಹೊಡಿಯೋಕೆಲ್ಲ ಏನಕ್ಕೆ ಬರೋದು ಇಲ್ಲಿ?
ಹೊಡಿಯಂತಿಲ್ಲ, ನಮ್ಮನ್ನ ಬಿಟ್ಬಿಡಿ, ನಿಮ್ಮನ್ನ ಬಿಟ್ಬಿಡಿ ನಮ್ಮನ್ನ, ನಾವು ಹೋಗ್ತಾ ಇರ್ತೀವಿ.
ಮತ್ತೇನ್ ಮಾತಾಡ್ತಾ ಇದ್ದೀರಾ?
ಹ್ಞೂ ಅಣ್ಣ ಹೋಗ್ರಿ, ಬಿಡಕ್ ಬಿಡಕ್ ಬಿಡ್ತೀವಿ.
ಆಯ್ತು, ಇವಾಗ ಆಯ್ತಲ್ಲ, ಬನ್ನಿ ಸರ್.
ಸೈಡ್ಗೆ ಹಾಕೊಳ್ಳಿ, ನೀವು ಸೈಡ್ಗೆ ಹಾಕೊಳ್ಳಿ.
ನೀವು ವಿಡಿಯೋ ಮಾಡ್ಬಿಟ್ರೆ ದೊಡ್ಡ ವಿಷಯ.
ಅಲ್ಲ, ವಿಡಿಯೋ ಮಾಡ್ತೀರಿ, ನಿಮ್ಮ ಹೆಸರು ಹೇಳಿ, ಹೇಳ್ರಿ ಇಲ್ಲಿ
ಏನು ನಿನ್ಗ್ಯಾಕೆ
ಹೆಸರು ಎಲ್ಲ ಗೊತ್ತು.
ಹೆಸರು ಹೇಳಿ.
ನಿನ್ಗ್ಯಾಕೋ ನಿನ್ಗ್ಯಾಕೆ ನಿನ್ಗ್ಯಾಕೆ
ಯಾಕೆ ಹೇಳಕ್ ಭಯನಾ? ಏ ಹೆಸರು ಹೇಳಿ. ನಿನಗೆ ಯಾಕೆ ಅಂದ್ರೆ ಮತ್ತೇನು ಗಲಾಟೆ ಮಾಡ್ತಾ ಇದ್ದೀರಾ ಇಲ್ಲಿ?
ಗಲಾಟೆ ಮಾಡಿದಲ್ಲ, ನೀವು ಸೈಡ್ ಬರ್ರಿ.
ನೀನು ಹೊಡಿಯಕ್ಕೆ ಬರ್ತೀಯಾ?
ನಾನು
ಯಾರು ಹೊಡ್ಯಕ್ ಅಣ್ಣ, ಯಾರು ಹೊಡ್ಯಕ್ ಬಂದಿಲ್ಲ ಇಲ್ಲಿ. ನೋಡು, ಯಾರು ಬರ್ತಾ ಇರೋದ್ ನೀವು?
ಇರೋದು ಯಾರ್ದು?
ಏ ರೋಡ್ ಬದಿ ಎಲ್ರಿ ಇದೆ ಗಾಡಿ?
ಇನ್ನೇನು ಇದು ಐತಲ್ಲ, ಎಲ್ಲ
ಇವಾಗ ಇವಾಗೆಲ್ಲ ತೆಗ್ದಿಲ್ವಾ?
ಎಲ್ಲಿ
ಇವಾಗೆಲ್ಲ ತೆಗ್ದಿಲ್ವಾ?
ಇವಾಗ ತೆಗ್ದ್ರೆ ಆಯ್ತಾ?
ಅಣ್ಣ?
ಜಾಗ ಇದೆಯಾ ಅಲ್ಲಿ
ತೆಗೀರಿ ಅಂದ್ರೆ ತೆಗಿತೀವಿ, ತೆಗಿಯಲ್ಲ ಅಂದಾಗ ಮಾತಾಡಿ, ತೆಗಿಯಲ್ಲ ಅಂದಾಗ ಮಾತಾಡಿ.
ನಮ್ ಗಾಡಿ ಕೆಟ್ಟೋಗಿದೆ ರೀ, ಅದಕ್ಕೆ ಸೈಡ್ ಹಾಕಿರೋದು.
ನಮಗೆ ಅರ್ಜೆಂಟ್ ಅಂದ್ರೆ ನಮಗೆ
ನಾವೇನ್ ಸುಮ್ನೆ ತೆವಲಿಗೆ ಹಾಕೊಂತೀವ ಸೈಡ್ಗೆ?
ನೀವು ತೆವಲಿಗೆ ಅಂತೆಲ್ಲ ಮಾತಾಡಬೇಡ.
ಹ್ಞೂ, ಮತ್ತೆ ಗಾಡಿ ಕೆಟ್ಟೋಗಿದೆ, ಗಾಡಿ ಕೆಟ್ಟೋಗಿ
ಮಾತಾಡೋದು ನೀನು ಅಲ್ಲ ಸ್ಟೇಷನ್ ಅಲ್ಲ ಕಣ, ಒಬ್ಬರ ಬಗ್ಗೆ ಯಾವಾಗ ಮಾತಾಡೋದು ನೀನು?
ಸ್ಟೇಷನ್ ನಿಮಗೆ ಒಬ್ಬರಿಗೆ ಗೊತ್ತಲ್ಲ, ಸ್ಟೇಷನ್ ನಮಗೆ ಗೊತ್ತು. ಯಾರು ಎತ್ತದ
ನೀನು
ಏ ನಿಂಗೆ ಒಬ್ಬನಿಗೆಲ್ಲ ವಾಯ್ಸ್ ಇರೋದು?
ನಮಗೂ ಗೊತ್ತು.
ಏ ಬೇರೆಯವ್ರ ಕಡೆ
ಹಾ ಮತ್ತೆ
ಮತ್ತೆ ನೀವು ಮಿನಿಸ್ಟರ್ ಮಕ್ಕಳು ಹಂಗಾದ್ರೆ
ಅಣ್ಣ ಗಾಡಿ ತೆಗಿಯಲ್ಲ ಅಂದಾಗ ಕೇಳಿಸ್ಕೊಳ್ರಿ ಇಲ್ಲಿ, ಗಾಡಿ ತೆಗಿಯಲ್ಲ ಅಂದಾಗ ಮಾತಾಡಿದ್ರೆ ಓಕೆ, ಗಾಡಿ ತೆಗಿತಾ ಇದೀವಿ ಅಲ್ಲಿ.
ಹಾಕೊಳ್ಳಿ ನೀವು.
ನಾವೇನೋ ಪಾಕಿಸ್ತಾನದಿಂದ ಬಂದಿಲ್ಲ,
ಬೇಕಾಗಿಲ್ಲ ಗುರು. ನೀ ಮಿನಿಸ್ಟರ್ ಮಗನ, ನೀ ಮಿನಿಸ್ಟರ್ ಮಗನ, ನೀ
ಎಲ್ಲಿಂದಲ ಬಂದ? ಎಲ್ಲಿಂದ ಬಂದ?
ಅಲ್ಲ, ನಾವು ದುಡ್ದೆ ಸುಮ್ನೆ ನಾವು ಶೋಕಿ ಮಾಡಲ್ಲ, ದುಡ್ದೆ ಶೋಕಿ ಮಾಡೋದು.
ಹೋಗ್ತೀವಿ.
ನಾವು ರೈತರು ಮಕ್ಕಳೇ
ನಮಗೆ ಲೇಟ್ ಆಯ್ತು, ಮಾತಾಡೋಕೆ ಟೈಮ್ ಇಲ್ಲ.
ಹಾ ಹಾ ಹಾ
ಸೈಡ್ ಹಾಕೊಳ್ಳಿ, ನಮಗೆ ಬಿಟ್ಬಿಡಿ.
ಬಿಟ್ಬಿಟ್ಟು
ಆಯ್ತು, ಬಲೇರ ಹೋಗಷ್ಟಾಗೈತೆ. ಇವಾಗ ಮಾಡ್ಬಿಟ್ಟು ಇವಾಗ ಬುಲರ್ ಹೋಗೋದು
ಅಣ್ಣ. ನೀನ್ ತೆಗಿ ಅಂದ್ರೆ ತೆಗಿಯಲ್ಲ ಅಂತ ಹೇಳ್ದಾಗ ಮಾತಾಡಿದ್ರೆ ಅದು ಸರಿ.
ಅಂತೆಲ್ಲ ಮಾತಾಡ್.
ಹಾ, ನೀನ್ ಮಾತಾಡೋ ಸರಿನಾ ಅಣ್ಣ?
ನಮಗೆ ಅರ್ಜೆಂಟ್ ಇದೆ.
ಗೊತ್ತಾಯ್ತು ಅಣ್ಣ, ತೆಗಿಯಲ್ಲ ಅನ್ವಾ?
ನಿಲ್ಲ.
ಹ್ಞೂ ಅಣ್ಣ. ದೊಡ್ಡದಾಗೆ ಜಗಳ ಆಗೋಯ್ತು, ಬ್ಯಾಟ್ರಿ ಆಫ್ ಆಗೋಯ್ತಿಲ್ಲ ಅಂದ್ರೆ ಅದು ನೋಡ್ಬೋದಿತ್ತು ನೀವು ಹೆಂಗೆ ಹೆಂಗೆ ಆಡ್ದ ಅಂತ. ಲಾಸ್ಟಿಗೆ ಫುಲ್ಲು ಪ್ಲೇಟ್ ಉಲ್ಟಾ. ಬಾ ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಅಂತ ಕೀ ಎತ್ಕೊತಾ ಇದ್ವಿ, ಅಷ್ಟರಲ್ಲಿ ಪ್ಲೇಟ್ ಉಲ್ಟಾ ಮಾಡಿ ಸೀದಾ ಗಾನು. ನೋಡಿ ಹೆಂಗೆ ಲೋಕಲೈಟ್ಸ್ ಇಲ್ಲಿ ಮೇಲ್ ಬರ್ತಾರೆ ಅಂತ. ನಾವೇನೂ ಮಾಡೇ ಇಲ್ಲ ಗುರು, ಸೈಡಿಗೆ ಗಾಡಿ ಹಾಕಿದ್ವಿ, ಪೆಟ್ರೋಲ್ ಖಾಲಿ ಆಗೈತೆ, ಪೆಟ್ರೋಲ್ ಹಾಕ್ತಾ ಇದೀವಿ. ಇವ್ನು ಬಂದಿದ ತಕ್ಷಣ ಕೂಗಾಡ್ತಾವನೆ, ಏನೋ ಸುಮ್ಮನೆ ಲಲ್ಲೆ ಮಾಡಕ್ ನಿಲ್ಸಿದೀವ ಗಾಡಿನ ಅಲ್ಲಿಗೆ. ಪಾಪ ಅವ್ನ ಗಾಡಿ ಪೆಟ್ರೋಲ್ ಖಾಲಿ ಆಗೋಯ್ತೆ, ಪೆಟ್ರೋಲ್ ಹಾಕಿ ಮೂವ್ ಮಾಡ್ತಾ ಇದೀವಿ. ಅವ್ನು ಹೇಳಿದ ತಕ್ಷಣ ಮೂವ್ ಮಾಡಿದೀನಿ ಮುಂದಕ್ಕೆ, ತಿಕ್ಕ ಎಲ್ಲ ಆಡ್ತಾವನೆ. ನನ್ನ ಮಕ್ಳು ನೋಡ್ರಿ ಹೆಂಗೆ, ಆಮೇಲೆ ಲಾಸ್ಟ್ ಲಾಸ್ಟಿಗೆ ತಣ್ಣಗೆ ಆಗೋದ. ಸುಮ್ಮನೆ ತಪ್ಪು ತಪ್ಪೇ ಗುರು, ಸೈಡಿಗೆ ಹಾಕೋಣ ಸ್ವಲ್ಪ ಅಂತ ಹೇಳಿದರೆ ಸೈಡಿಗೆ ಹಾಕಲ್ವಾ ನಾವು? ಕೂಗ್ತಾವನ್ ಹಂಗೆ ಹಂಗೆ ಹಿಂಗೆ ಅಂತ, ಏನು ನಿಮ್ಮ ಅಪ್ಪಂದ ಅದ ಅಂತ. ಯಾವನ್ಗೇನು ಏನು ಎದ್ರೋದಿಲ್ಲ ಗುರು, ಸರಿ ಇದ್ಮೇಲೆ ಯಾವನ್ಗೆ ಎದ್ರಲ್ಲ. ತಪ್ಪಿದ್ರೆ ಬೇಕಾದ್ರೆ ಕ್ಷಮೆ ಕೇಳೋಣ, ಏನು ಮಾಡೇ ಇಲ್ಲ ಸುಮ್ಮನೆ ಎಗರಾಡ್ಕೊಂಡು.
ಬ್ರೋ ಅವತ್ತು ಬಂದಿದ್ದ ನೋಡಿ, ಅವ್ನು ನಾನು ಅನ್ಕೊಂಡು ನೀವು ಶೇರ್ ಮಾಡಿದ್ರೆ ರೀಲ್ಸ್ ಅದನ್ನ ಇದು ಮಾಡ್ಬಿಟ್ಟು ನನಗೆ ಟ್ಯಾಗ್ ಮಾಡ್ಬಿಟ್ಟು ಅವನೇ. ಇದಕ್ಕೆ ಬಂದಿಲ್ಲ ಮೊನ್ನೆ ಅವತ್ತು ತ್ರೀ ನೈಂಟಿ ತಗೊಳ ತಗೊಂತಾ ಇಲ್ಲ ಅಂತ ತಗೊಂತೀನಿ ಅಂತಾನೆ ಬೇಡ ಅವನು.
ಕೂಗಾಡ್ ಕೂಗಾಡ್ ಗಂಟ್ಲೆಲ್ಲ ಹೋಯ್ತು. ಅಣ್ಣ ಒಂದು ಲೀಟ್ರ್ ವಾಟರ್ ಕೊಡಿ, ಕೋಲ್ಡ್ ಕೊಡಿ. ಕೋಲ್ಡ್ ಇಲ್ವಾ? ಹಾಫ್ ಲೀಟರ್ ಕೊಡಿ ಮತ್ತೆ.
ಗೊತ್ತಾ ನಿಮಗೆ?
ಎಂತ ಗಲಾಟೆ ಆಗಿದೆ?
ಇಲ್ಲ, ಸುಮ್ಮನೆ ನ್ಯೂಸೆನ್ಸ್ ಮಾಡ್ತಾ ಇದ್ರು ಅವರು. ಸೊ ಹಾಗಾಗಿ ಯಾರು ಅಂತ ಗೊತ್ತು ಇವರು ಹೆಸರು
ಇಲ್ಲಿ ವಿಲೇಜ್ ಅವರು, ಇಲ್ಲೇ ಪಕ್ಕದವರು ಅವರು.
ಅಲ್ಲ ಹೆಸರು, ಅವ್ರ ಹೆಸರು ಅಲ್ಲ, ಗಾಡಿ ನಂಬರ್ ಗೊತ್ತಾಯ್ತು, ಹೆಸರು ಏನು ಅಂತ.
ಇವರು.
ಹಾಂ,
ಗಾಡಿ ನಂಬರ್ ಸಿಕ್ಕಿದೆಯಾ ನಿಮಗೆ?
ಹಾಂ, ಗಾಡಿ ನಂಬರ್ ಸಿಕ್ಕಿದೆ.
ಗಾಡಿ ನಂಬರ್ ಸಿಕ್ಕಿದ್ರೆ ಈಸಿಯಾಗಿ ಟ್ರ್ಯಾಕ್ ಮಾಡ್ಬೋದು. ಬಟ್
ಇಲ್ಲ, ಗಾಡಿ ನಂಬರ್ ಇದೆ, ಸಿಕ್ಕಿದೆ, ಇದರಲ್ಲಿದೆ ವಿಡಿಯೋದಲ್ಲಿ.
ಅಲ್ಲ, ಇವ್ರ ಹೆಸರು ಏನು ಗೊತ್ತಾ ನಿಮಗೆ?
ಇಲ್ಲ, ಅವರು ಬರ್ತಾರೆ, ನಮಗೆ ಅಷ್ಟು ಕಾಂಟ್ಯಾಕ್ಟ್ ಕಮ್ಮಿ ಅವರಲ್ಲ, ಅವ್ರು ಆ ಕಡೆಯವರು, ಈ ಕಡೆ ಬರೋದಿಲ್ಲ.
ಇಲ್ಲ, ನಾವು ಚಾನೆಲ್ನವರು ಈ ಥರ ನ್ಯೂಸ್ ಸರ್ಚ್ ಮಾಡಿದ್ರೆ ನಾವು ಇವ್ರ ಫೇಸ್ ಹಾಕಬೇಕು.
ಹಾಂ ಹಾಂ ಹಾಂ.
ಸೊ ಹಾಗಾಗಿ ಈ ಥರ ಬೇರೆಯವರಿಂದ ಬಂದಿರ್ತೀವಲ್ಲ, ಇವಾಗ ಪ್ರಾಬ್ಲಮ್ ಏನಿಲ್ಲ, ಒಂದಲ್ಲಿ
ಏನು ಪ್ರಾಬ್ಲಮ್ ಏನಾಗಿದೆ?
ಗಾಡಿ
ಪೆಟ್ರೋಲ್ ಖಾಲಿ ಆಗೋಗಿದೆ, ಹಾಗಾಗಿ ನಾವು ಸೈಡ್ ಹಾಕೊಂಡಿದ್ದೀವಿ, ಒಂದು ಬಲಿರೋ ಹೋಗಕ್ಕೆ ಜಾಗ ಇದೆ.
ಹಾಂ ಹಾಂ.
ಅವ್ರು ಬಂದು ತೊಂದರೆ ಕೊಡ್ತಾ ಇದ್ದೀರಾ, ನಿಮ್ಮ ಅಪ್ಪಂದ ರೋಡ್ ಇದು ಅಂತ ಹೊಡೆಯೋಕ್ಕೆಲ್ಲ ಬರ್ತಾ ಇದ್ದಾರೆ.
ಒಂದೇ ಸಲ ಕೂಗಾಡ್ತಾವ್ರೆ.
ಕ್ಲೀನಾಗಿ ಹೇಳಿದ್ರೆ ನಾವು ಸರಿ ಇನ್ನೂ ಸ್ವಲ್ಪ ಸೈಡ್ ತಗೊಂತ
ಅವ್ರು ಹೇಳಿದ ತಕ್ಷಣ ಸೈಡಿಗೆ ಹೋದ್ವಿ, ಇನ್ನು ಹಂಗೂ ಮಾತಾಡ್ತಾವ್ರ ಅವರು,
ಹೊಡೆಯೋಕ್ಕೆಲ್ಲ ಬರ್ತಾ ಇದ್ದಾರೆ ಅವರು. ನಾ ಸರಿ ಲೋಕಲ್ ಅವರು ಓಕೆ, ನಾವು ನಮಗೆ ರೆಸ್ಪೆಕ್ಟ್ ಇದೆ, ಯಾಕಂದರೆ ನಾವು ಸುತ್ತೋರಲ್ವ. ಸರಿ, ಅತಿಥಿ ದೇವ ದೇವಭಾವ ಇಲ್ವಾ, ಸರಿ ಬರೋರಿಗೆ ರೆಸ್ಪೆಕ್ಟಿಂದ ಮಾತಾಡ್ರೆ ನಾವು ರೆಸ್ಪೆಕ್ಟಿಂದ ಮಾತಾಡ್ತೀವಿ. ಏಕ್ದಮ್ ನಿಮ್ಮ ಅಪ್ಪಂದ ರೋಡು ಅಂತ ಹೊಡೆಯೋಕ್ಕೆಲ್ಲ ಬರ್ತಾ ಇದಾರಲ್ಲ ಇವರು, ಏನು?
ನೂಕಾಡ್ತಾವ್ರ ಅಲ್ಲಿ ನಮ್ಮನ್ನ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ನಾವು ಇದು ಚಾನಲಲ್ಲಿ ಹಾಕೋಣ ಅಂತಿದ್ದೀವಿ, ಬಟ್ ಇವ್ರ ಹೆಸರು ಗೊತ್ತಾದರೆ ಸ್ವಲ್ಪ ಈಸಿ ಆಗುತ್ತೆ ಅಂತ ನಾನು ನಿಮಗೆ ಕೇಳಿದ್ದೆ.
ಇಲ್ಲ, ಅವ್ರಿಗೆ ಗೊತ್ತು, ಅದರ ಹೆಸರು ಅಷ್ಟು ಐಡಿಯಾ ಇಲ್ಲ. ಅವರು ಈ ಕಡೆ ಬರೋರೇ,
ಹಾಂ ಹಾಂ ಹಾಂ,
ಅವರು ಅದರ ಅಂಗಡಿಗೆಲ್ಲ ಬರ್ತಾರಷ್ಟೇ. ಬರೋದು ಅಂದರೆ ಈ ರೋಡಲ್ಲಿ ಓಡಾಡ್ತಾರಷ್ಟೇ.
ನಂಬರ್ ಸಿಕ್ಕಿದೆ ಬಿಡು, ಇದು ನಂಬರ್ ಪ್ಲೇಟ್ ಸಿಕ್ಕಿದೆ, K twelve C
ನಂಬರ್ ಪ್ಲೇಟ್ ನಂದು ಇದರಲ್ಲೂ ಹಾಂ C zero four five zero.
four five zero.
ಈ ಲೋಕಲೈಟ್ಸ್ ಹಿಂಗೆ ಸ್ನೇಹಿತರೆ. ಬನ್ನಿ ಸ್ಟೇಷನ್ಗೆ ಹೋಗೋಣ ಅಂತಂದಿದ ತಕ್ಷಣ ಫುಲ್ ನ್ಯೂಟ್ಲು, ಪ್ಲೇಟೇ ಉಲ್ಟಾ ಮಾಡ್ತಾ ಇರೋದು. ಏನು ಹೇಳಿ, ತಪ್ಪಿದ್ರೆ ಏನೋ ಓಕೆ, ನಾನು ತಪ್ಪಿದ್ರೆ ಒಪ್ಕೊಳ್ಳೋಣ, ತಪ್ಪಿಲ್ಲ ಏನಿಲ್ಲ ಪಾಪ ಅವ್ನ ಹುಡ್ಗನ ಗಾಡಿ ಪೆಟ್ರೋಲ್ ಖಾಲಿ ಆಗೋಗಿದೆ, ಇಲ್ದಿರೋವೆಲ್ಲ ನ್ಯೂಸೆನ್ಸ್ ಮಾಡೋಕೆ ಬರ್ತಾರೆ. ಅದು ರೆಕಾರ್ಡ್ ಆಗಿಲ್ಲ ಸ್ನೇಹಿತರೆ, ಅವ್ನು ಮತ್ತೆ ಉಲ್ಟಾ ಹೊಡೆದಿದ್ದು, ಬ್ಯಾಟ್ರಿ ಲೋ ಆಗಿ ಆಫ್ ಆಗೋಗ್ಬಿಟ್ಟಿದೆ ಕ್ಯಾಮ್ರಾ. ಆಮೇಲೆ ಸುಮ್ಮ ಸುಮ್ಮನೆ ನಿಲ್ಲಿಸ್ತೀವ ಗುರು, ಹೇಳ್ರಿ ಹೋಗ್ಲಿ. ಹಾಂ, ಸುಮ್ಮನೆ ನಿಲ್ಲಿಸಿದ್ರೆ ಏನೋ ಸಿಗರೇಟ್ಸ್ ಎತ್ಕೊಂಡು ಏನೋ ಎಣ್ಣೆ ಹೊಡ್ಕೊಂಡು ಏನೋ ಮಾಡ್ತಾಯಿದ್ರೆ ಹೇಳ್ರಿ, ತಪ್ಪಿರುತ್ತೆ ನಮ್ಮದು ಒಪ್ಕೊಳ್ಳೋಣ. ಏನು ಮಾಡ್ತಾ ಇಲ್ಲ, ಅಲ್ಲಿ ಗಾಡಿ ಪೆಟ್ರೋಲ್ ಪೆಟ್ರೋಲ್ ಹಾಕ್ತಾ ಇದ್ದೀವಿ, ಬಂದು ಬಂದು ನನಗೆ ಕೂಗಾಡ್ತಾವನೆ, ನೂಕಾಡ್ತಾವನೆ, ಏನು ಹೊಡಿ ಹೊಡಿತೀನೋ ಹೊಡಿತೀನೋ ಅಂತ ಅವನೇ ಹೊಡಿಯೋಕೆ ಬರ್ತಾವನೆ. ನಮ್ ನಾವೇನೋ ಒಂದು ಕೈ ಮಾಡಿಬಿಟ್ಟಿದ್ರೆ ನಮ್ಮದೇ ತಪ್ಪೋಗಿರೋದಲ್ಲಿ. ಸೈಲೆಂಟ್ ಆಗೋಗ್ಬಿಟ್ಟ. ಏನು ಹೊಡಿಯೋಕ್ಕೆ ಬಂದವನೇನು ದೊಡ್ಡ ಲಾರ್ಡ್ ಅನ್ನಂಗೆ. ಏನು ಮಾತಾಡಿದ ತಕ್ಷಣ ಎದ್ರುಕೊಂಬಿಡ್ತೀವಿ ಅಂತ ಅವರು, ಎದ್ರುಕೊಂಡು ಹೊರ್ಟೋಗ್ಬಿಡ್ತೀವಿ, ಬೈದ್ರೆ ಬೈಸ್ಕೊಂಡು ಹೋಗ್ಬಿಡ್ತೀವಿ. ಅವೆಲ್ಲ ನಡೆಯಲ್ಲ ಗುರು. ತಪ್ಪಿದ್ರೆ ತಲೆ ಬಗ್ಸೋಣ, ತಪ್ಪಿಲ್ಲ ಏನಿಲ್ಲ ತಲೆ ಮೇಲೆ ಹೊಡಿಯೋಣ ಮಾತಾಡೋಕೆ ಬಂದರೆ. ಬನ್ನಿ ಹೋಗೋಣ ಹೋಮ್ ಸ್ಟೇಗೆ, ಹೋಗಿ ಸ್ವಲ್ಪ ರೆಸ್ಟ್ ಮಾಡಬೇಕು. ಸೊ I think ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಅನಿಸುತ್ತೆ. ಮತ್ತೆ ಎಲ್ಲಾದರೂ ನಾಳೆ ಯಾವ್ದಾನ ಪ್ಲೇಸ್ಗೆ ಹೋದರೆ ವ್ಲಾಗ್ ಮಾಡ್ತೀನಿ. ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವ್ಲಾಗ್ ನೋಡಿದ್ದಕ್ಕೆ ಧನ್ಯವಾದ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಪ್ರೀವಿಯಸ್ ವ್ಲಾಗ್ಸ್ ಯಾವುದು ನೋಡಿಲ್ಲ ಅಂದರೆ ಪ್ಲೀಸ್ ನೋಡ್ಕೊಂಬನ್ನಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಸರಿ ಸ್ನೇಹಿತರೆ, ಟೇಕ್ ಕೇರ್, ಬಾಯ್.